ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬಂದೆ ಬಂದೆ ಬಂದೆ. ಅಣ್ಣ ಬಂದೆ ಬಂದೆ ಬಂದೆ, 2 ನಿಮಿಷ ಬಂದೆ ಬಂದೆ ಬಂದೆ.
ಯಾವೂರು?
ಅಣ್ಣ ಅಣ್ಣ ಅಣ್ಣ, ಅವರು ನಾನೇನಣ್ಣ ಮಾಡಲಿ?
ಏನ್ ಕಾಯಿಲೆ? ಎಷ್ಟು ದಿನ ಆಯ್ತು ಬಂದು? ಆಪರೇಷನ್ ಮಾಡಿದಾರ
CD4 count was
ನಿನ್ನೆ?
CD4 ನಿನ್ನೆ ಸರ್ಜರಿ ಆಗಿದೆ. ಬೆಂಗಳೂರು से क्या?
ಅಸ್ಸಾಂ ಸೆ ಆಯಾ?
ಬರೋ.
You are working here? Ram Boregowda ಕೋಲಾರನ?
Sir sir sir, ಒಂಚೂರು ಹಿಂದೆ ಸರ್ ಸ್ವಲ್ಪ.
ಬ್ರೈನ್.
ಅವ್ರಿಗೆ ಡಿಸೋರಿಯಂಟೇಷನ್ ಇತ್ತು, ಫಿಟ್ನೆಸ್ ಪ್ಯಾರಾಲಿಸಿಸ್ ಏನೋ ಆಗಿದೆ. ಆಪರೇಷನ್ಕಿಂತ ಮೊದಲು ಚೆಕ್ ಮಾಡಿ. ಪಿತ್ತಕೋಶದಲ್ಲಿ ಕಲ್ಲಿತ್ತು ಸರ್. ಪಿತ್ತನಾಳದಲ್ಲಿ ಎರಡು ಪ್ರೊಸೀಜರ್ ಮಾಡ್ತೀವಿ. ಪಿತ್ತನಾಳದಲ್ಲಿ ಕಲ್ಲಿದ್ರೆ ಅದನ್ನ ಎಂಡೋಸ್ಕೋಪ್ ಹಾಕಿ ತೆಗಿತೀವಿ ಸರ್. ಆಮೇಲೆ ಒಂದು ಆಪರೇಷನ್ ಮಾಡ್ತೀವಿ. ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡಿ ಪಿತ್ತನಾಳದ
ಚೆನ್ನಾಗಿ ನೋಡ್ಕೋತಾ ಇದ್ದಾರಾ?
ಕೆಮ್ಮಿದ್ಯಾ? ಯಾಕೆ ಅದು? ಹಾ? ಆಸಿಡ್ ಕುಡಿದ್ಬಿಟ್ಟಿದ್ದ?
पंजाब.
हम इधर रहते हैं बैंगलोर में, बहुत दिन हो गए बैंगलोर।
ट्रीटमेंट सब अच्छा है इधर?
हाँ जी।
ट्रीटमेंट अच्छा है इधर?
हाँ, तो अभी तो मुझे बहुत अच्छा लग रहा है। हाँ, तो साफ भी।
ನೀವೆಲ್ಲ ನೋಡ್ಕೊತಾ ಇದ್ದೀರಾ?
ಹ್ಞೂ ಸರ್, ನಮ್ಮ ಟೀಮ್ ನಾವು 25 ಜನ ಡಾಕ್ಟರ್ ಸರ್.
ಎಷ್ಟು ಜನ ಇದ್ದೀರಿ?
25, 42 ಜನ ಇದ್ದೀವಿ. ಅನಸ್ತೇಷಿಯಾ ಎಲ್ಲ ಸೇರಿ 42 ಜನ ಇದ್ದಾರೆ.
ಅಲ್ಲ, ಡಾಕ್ಟರ್.
ಶಿವಮೊಗ್ಗದ ಹತ್ರ ಸರ್.
ಸರ್ವ. ಏನ್ ಕಾಯಿಲೆ ನಿನ್ಗೆ?
ಕಾಂಗ್ರೆಸ್ ಆಪರೇಷನ್
ಸರ್ಜರಿ ಮಾಡಿಲ್ಲ?
ಇನ್ನೂ ಮಾಡಿಲ್ಲ ಸರ್. ಕೀಮೋಥೆರಪಿ ಆದಮೇಲೆ ಸರ್ಜರಿ.
ಏನ್ ಮಾಡ್ತಾ ಇದೀಯಾ ಕೆಲಸ?
ಕೆಲಸ ರೈತ ಇದ್ದೀವಿ ಸರ್. ರೈತ ಇದ್ದೀವಿ.
ರೈತನ?
ಹಾಂ, ರೈತ.
ನೋಡಿ.
ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರ? क्या ಕನ್ನಡ ಮಾಲೂಮ್ ಮಾಲೂಮ್ ನಹೀ?
कहाँ से आए? ನೇಪಾಳಿಂದ ಬಂದಿದ್ದಾರೆ. ನೇಪಾಳ. ಚೆನ್ನಾಗಿದೆ ಇಲ್ಲಿ.
ಏನ್ ಕ್ಯಾನ್ಸರ್ ಏನಾದ್ರು ಇದೆಯಾ?
ಇಲ್ಲ, ಇನ್ಫೆಕ್ಷನ್ ಹುಷಾರಾಗ್ತಾನೆ, ಚೆನ್ನಾಗಾಗಿದೆ ಈಗ.
ಹೆಸರು
ನಯಾಜ್.
ನಿಯಾಜ್ ಅಹಮದ್.
ಅಲ್ಲಿ ಮೈಸೂರಿನಲ್ಲಿ ಯಾಕೆ ಅಡ್ಮಿಟ್ ಆಗಿ ಇಲ್ಲಿ ಬಂದಿದ್ಯಾ?
ಇಲ್ಲಿ ಹೇಳಿದ್ರು ಸರ್, ಚೆನ್ನಾಗಿ ನೋಡ್ಕೊತಾರೆ.
ಇಲ್ಲಿ ಚೆನ್ನಾಗಿ ನೋಡ್ಕೊತಾರೆ ಅಂತ.
4 ಲಕ್ಷ.
ಡಾಕ್ಟ್ರು ಸರ್ ಖರ್ಚು ಜನರು
4 ಲಕ್ಷ.
ಕ್ಯಾಮ್ರಾ.
ಇಲ್ಲಿ ಸುಮಾರು ಜನ ಕೇಳಿದೆ, ಆಮೇಲೆ ಇಲ್ಲಿ ಬಂದರು. ಬಂದು ಇಲ್ಲಿ ಚೆನ್ನಾಗಿ ನಡೀತದೆ.
ಚೆನ್ನಾಗಿ ನೋಡ್ಕೊತಾರ?
ಹೌದು ಸರ್.
ಬಾ ಹಿಂದಕ್ಕೆ, ಬಾ ಹಿಂದಕ್ಕೆ.
ಕೊಲೊನೋಸ್ಕೋಪಿ ಅಂತ.
ಏ ಅಲ್ಲಿಂದ ಕ್ಯಾಮ್ರಾ ಎಲ್ಲ ಇಟ್ಕೊಂಡು.
ಏನಿದು, ಯಾವ ಆರ್ಗನ್ ಇದು?
ಕರಳು ಸರ್, ದೊಡ್ಡ ಕರಳು ಸರ್.
ದೊಡ್ಡ ಕಳ್ ಸರ್, ಲಾರ್ಜ್ ಇಂಟೆಸ್ಟೈನ್ ಅಂತ ಇರುತ್ತೆ ಅಲ್ಲಿ. ಏನಾದರೂ ಒಳಗೆ ಇದು ಇದ್ದರೆ ನೋಡ್ಬೋದು. ಏನೋ ಪ್ರೊಸೀಜರ್ ಮಾಡಬೇಕಿದ್ರು ಮಾಡ್ಬೋದು.
ಏ, ಮೊಬೈಲ್ ಹಿಂದೆ ತೆಗೀರಿ.
ಏನು ಆಕ್ಸಿಡೆಂಟ್ ಆಯ್ತಾ?
ಆಕ್ಸಿಡೆಂಟ್ ಜಸ್ಟ್
ನಿಧಾನ ನಿಧಾನ ನಿಧಾನ.
ಇಲ್ಲಿಂದ ಬನಶಂಕರಿಯಿಂದ ಡೆಲಿವರಿ ನಿಮ್ದೇನಮ್ಮ?
ಹಿಂದೆ ಮೂವ್ ಆಗ್ಬೇಕಲ್ಲ ನಾನು.
ಪ್ರೆಗ್ನೆನ್ಸಿ ಅಂತ ಮಾಡಿದ್ದೀವಿ ಸರ್ ಅಲ್ಲಿ.
ಕೈ.
ಊಟ ಮಾಡ್ತೀನಿ ನನ್ ಕೊಟ್ಟಿಲ್ಲ. ಅದೇ ರಮೇಶ್ ಶೆಟ್ಟಿ ಅವರು ಪರೀಕ್ಷೆ ಮಾಡಿ ತಂದ್ಕೊಡ್ತೀನಿ, ನಮ್ಮ ಮಗನಿಗೆ ತಗೊಂಡ್ಬಿಟ್ರಲ್ವಾ. ಮತ್ತು ಮನೆ PDS ಇಟ್ಟು ಇವತ್ತು ನನಗೆ ಜೀವನ ಇವತ್ತು ಕಣ್ಣು ಆಪರೇಷನ್ ಮಾಡಿ 10 ದಿನ ಆಯ್ತು. ಇಷ್ಟೊಂದು ಮಾಡ್ತಿದ್ದಾರೆ. ಈ ಚಂದ್ರಲೇಔಟ್ ಸರ್ಕಲ್ ನಾವು ಹೂವ ಮಾಡ್ತೀವಿ. ಇವಾಗ
ಇನ್ನೊಂದು ಕಣ್ಣು ಆಪರೇಷನ್ ಆಗ್ಬೇಕು ಸರ್ ಅವ್ರಿಗೆ.
ಇನ್ನೊಂದು ಕಣ್ಣು ಆಪರೇಷನ್ ಮಾಡಬೇಕು.
ಒಂದ್ ಕಣ್ಣು ಆಪರೇಷನ್ ಆಗಿದೆ.
ಆದಷ್ಟು 10 ದಿವಸ ಆಯ್ತು. ಮಾಡಬೇಕು ನನಗೆ ಮಾತ್ರೆ ಇಲ್ಲ. ಮತ್ತೆ ಎಲ್ಲ ಬಂದು ಭಗವಂತ ಎಲ್ಲ ಆಚೆ ಕಡೆ ಚೆಕಪ್ ಮಾಡ್ಕೊಂಡು ಒಳಗಡೆ ಮಾಡ್ಕೊತಿದ್ರು. ನನ್ ಕಣ್ಣು ಹೋದಾಗ ಚಿಂತನೆ ಇಲ್ಲ. ಇಡೀ ಹೆಣ್ಮಕ್ಳಿಗೆ ಬೆಳಕು ಕೊಟ್ಟಿದ್ಯಾ ನೀವು. ಕುಟುಂಬ ನಿಮ್ಮ ಎಲ್ಲ ಆನಂದವಾಗಿರಪ್ಪ. ರಾಜಕಾಂತಿ ಜಾಗದಲ್ಲಿ ನೀವು ನಿಂತಿದ್ದೀರಿ ನೋಡಿ, ಕೋಡಿ ಕೋಡಿ ನಮಸ್ಕಾರ. ಎಲ್ಲ ಭಗವಂತ ಆಯುಷ್ಯ ಆರೋಗ್ಯ ಕೊಡಬೇಕು ಸ್ವಾಮಿ. ನನ್ನ ಪರಮೇಶ್ವರ.
ಏನಾಗ್ಬೇಕಮ್ಮ?
ಡ್ರಾಪ್ ಮಾಡ ಅಂತ ಹೇಳಿದ್ರೆ
ಜಾಂಡೀಸ್ ಆಗಿದೆಯಾ?
ಲಿವರ್ ಹಾಳಾಗಿದೆ ಸರ್. ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು ಒಬ್ಬರೇ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಇಡೀ ಇಂಡಿಯಾದಲ್ಲಿ ನಾವು ಒಬ್ಬರೇ ಫ್ರೀಯಾಗಿ 40 ಲಕ್ಷ ರೂಪಾಯಿ ಆಪರೇಷನ್ ಫ್ರೀ ಮಾಡ್ತಾ ಇದ್ದೀವಿ. ತಾವೇ ಕೊಟ್ಟು ಲಾಸ್ಟ್ ಟೈಮ್
ಅವಾಗ ಸ್ಟಾರ್ಟ್ ಮಾಡಿದ್ದು ಸರ್. ಈಗ ಇಷ್ಟು ಎಷ್ಟು ಲಕ್ಷ ಇದೆ ಎಲ್ಲ
ಹೇಳ್ತೀವಿ ಬಿಡಮ್ಮ.
ದುಬೈ ಕಳಿಸ್ತೀವಮ್ಮ, ದುಬೈ ಕಳಿಸ್ತೀವಿ.
MS
वापस वहाँ गाँव को भेजेंगे।
ಹಾಂ, ಸೈಡಿಂದ ಕೊಡಿ.
ಸಾಂಬಾರು, ಪಲ್ಯ, ಚಪಾತಿ ಎಲ್ಲ, ಚಪಾತಿ ಎಲ್ಲ ಅನ್ಲಿಮಿಟೆಡ್.
ಅನ್ಲಿಮಿಟೆಡ್. ಚಪಾತಿ.
ಇದೇ ಪ್ಲೇಟ್ ಸರ್, ಅವ್ರಿಗೂ ಇದೇ ಪ್ಲೇಟ್. ಬೆಡ್ಡಲ್ಲೇ ಬಡಿಸ್ತೀವಿ ಸರ್.
ದಿನ ಒಂದೊಂದು
ಚೇಂಜ್ ಆಗುತ್ತೆ ಪಲ್ಯ ಸಾಂಬಾರೆಲ್ಲ.
ಎವ್ರಿ ಡೇ ಚೇಂಜ್ ಮಾಡ್ತೀರಾ?
ಚೇಂಜ್ ಆಗುತ್ತೆ.
ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ ಸರ್ ಇವರು.
ಅಣ್ಣ, ಒಂಚೂರು
ಅವೇ ಮೆಡಿಸಿನ್ ವ್ಯಾಲ್ಯೂ ಇರೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ ಅವರು, ಇಸ್ಕಾನ್ ಅವರು.
ಇಲ್ಲಿ
ಇಸ್ಕಾನ್ ಅವರು ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ ಸರ್ ಅಡುಗೆಗೆ.
ಟೇಸ್ಟ್ ಚೆನ್ನಾಗಿದೆ ಸಾಂಬಾರು ನೋಡಿದ್ರೆ ಟೇಸ್ಟ್ ಚೆನ್ನಾಗಿದೆ.
ಕ್ಯಾಮ್ರಾ ಒಂಚೂರು ಹಿಂದೆ.
ಎರಡು ಒಂದೇ ಅಲ್ಲ?
ಎರಡು ಒಂದೇ ಇದೆ.
ಪೆಸ್ಟಿಸೈಡ್, ಆಮೇಲೆ ನಮ್ಮ ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಇದೆ. ಮೇನ್ ಕ್ಯಾನ್ಸರ್ ಅಂದರೆ ಟೊಬ್ಯಾಕೊ ಒನ್ is.
ಈಗ ಔಟ್ ಪೇಷಂಟು ಜನರಿದಾರಲ್ಲ, ಅವರು ಕ್ಯೂನಲ್ಲಿದ್ದರು ಅಡ್ಮಿಷನ್ ಆಗಲಿಕ್ಕೆ. ಅವರೆಲ್ಲರಿಗೂ ಕೆಲವ್ರಿಗೆಲ್ಲ ಮಾತಾಡಿಸ್ದೆ. ಬಟ್ ಅವರೆಲ್ಲ ಹೇಳ್ತಾರೆ, ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮಗೆ ತೊಂದರೆ ಇಲ್ಲ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ
Institute of Gastroenterology institute,
ಅದು ಅಲ್ಲಿಗೆ ಹೋಗಿದ್ದೆ. ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಇದೆಯಲ್ಲ,
liver transplant ಮಾಡ್ತಾರೆ.
ಅದು ಲಿವರು ಈಗ ಹೊರಗಡೆ ಹೋದರೆ 40 ಲಕ್ಷ 30 ಲಕ್ಷ ಹಿಂಗೆಲ್ಲ ಆಗ್ತದಂತೆ.
40 ಲಕ್ಷ.
ಸೊ ಇಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ. ಸೊ the demand is ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು.
ಬೆಡ್ ಹೆಚ್ಚು ಮಾಡಬೇಕು,
ಈಗ 120 ಬೆಡ್ ಇದೆ, ಅದನ್ನು ಬೆಡ್ಡನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಪೋಸಲ್ ಇದೆ. 300 ಬೆಡ್ಡು ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರಪೋಸಲ್ ಇದೆ.
ಬೆಡ್ಡಿಗೆ ಮಾಡಬೇಕು.
ಅದನ್ನು ಸರ್ಕಾರ ಪರಿಗಣಿಸುತ್ತೆ.
ಸರ್, ನಿಮ್ಮ ಕಣ್ಣಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಲಿಲ್ವಾ ಸರ್? ಇಲ್ಲಿ ನೀವು ವಿಸಿಟ್ ಮಾಡುವಂತ ಟೈಮಲ್ಲಿ ಯಾವ ಸಮಸ್ಯೆಗಳು ಕಾಣಲಿಲ್ವಾ ಸರ್?
ಸಮಸ್ಯೆಗಳ ಕೆಲಸ
ಜನ ಏನು ಸಮಸ್ಯೆಗಳು ಹೇಳಲಿಲ್ಲ, ಎಲ್ಲ ಪೇಷಂಟ್ಗಳಿಗೆಲ್ಲ ಮಾತಾಡಿಸ್ತೇನೆ ನಾನು.
ಓವರ್ ಕ್ರೌಡಿಂಗ್ ಇದೆ.
ಸಮಸ್ಯೆಗಳು ಹೇಳಿದ್ರೆ ಕೂಡಲೇ ಅವರು ಕೆಲವರು ಮಾತ್ರ ಹೊರಗಡೆ ಇದ್ದವರು, ನಾವು ಒಂದಿಬ್ಬರು ಮಾತ್ರ ನಮಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು. ಅವ್ರಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದೆ.
ಯಾಕಂದ್ರೆ ಸರ್, ನಾವು ಬಂದಾಗ ಇಲ್ಲಿ ಈಗ ತರಾತುರಿಯಾಗಿ ಊಟದ ಮೆನೋ ಹಾಕ್ತಾ ಇದ್ರು, ನೀವು ಬಂದ್ರಿ ಅಂತಂದೇಳಿ ತರ ಡಿಸ್ಪ್ಲೇ ಎಲ್ಲ ಹಾಕ್ತಾ ಇದ್ರು.
ಇದು ಸರ್ಪ್ರೈಸ್ ವಿಸಿಟು, ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ಸರ್ಪ್ರೈಸ್ ವಿಸಿಟ್ ಇದು, ಯಾರಿಗೂ ಗೊತ್ತಿಲ್ಲ ಬಂದಿರೋದು, ಯಾರಿಗೂ ಸರ್ಪ್ರೈಸ್ ಇದು.
ನಾನು ಇನ್ಫ್ಯಾಕ್ಟ್ ಇವತ್ತು ಇದಕ್ಕೋಗ್ಬೇಕಾಗಿತ್ತು,
ಕೊಪ್ಪಳಕ್ಕೆ ಹಟ್ಟಿಗೆ, ಹಟ್ಟಿ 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 ಗೌರ್ಮೆಂಟ್
ರಾಯಚೂರಿಗೆ, ಹಟ್ಟಿ ಇದಕ್ಕೋಗ್ಬೇಕಾಯ್ತು. ಮಳೆ ಇದ್ದದ್ರಿಂದ ಅಲ್ಲಿಗೆ ಹೋಗ್ಲಿಲ್ಲ ನಾನು. ಶರಣ್ ಪ್ರಕಾಶ್ ಇಲ್ಲೇ ಬೆಂಗಳೂರಿನಲ್ಲಿ ಇದ್ದದ್ರಿಂದ ನೋಡೋಣಪ್ಪ ಇಲ್ಲಿ
ವಿಕ್ಟೋರಿಯಾ
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ ನಾನು.
ಲ್ಯಾಬಿನ ಸಮಸ್ಯೆ ತುಂಬಾ ಇದೆ ಸರ್.
ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು. ಇದು ಕಾಸು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ.
ಒತ್ತಡ ಜಾಸ್ತಿ ಇದೆ.
ನೀವು ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀನಿ ನಾನು. ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ 1 ರೂಪಾಯಿನೂ ಕೂಡ ತಗೊಳ್ಬಾರ್ದು ಅಂತ ಹೇಳಿದ್ದೀನಿ.
ಸರ್, ಫ್ರೀ ಅಂತೀರಾ ಸರ್? ಹೊರಗಡೆ ಪಾರ್ಕಿಂಗ್ ದಂಧೆ
ಆಗಿದೆ ಸರ್. ಒನ್ ಅವರ್ಗೆ 20 ರೂಪಾಯಿ ಪಾರ್ಕಿಂಗ್ ಸರ್ ಇಲ್ಲಿ
ಪಾರ್ಕಿಂಗ್
ಎಲ್ಲಿ
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಅದೇ ಪಾರ್ಕಿಂಗ್
ಹೊರಗಡೆ ಪಾರ್ಕಿಂಗ್ ಅಂತೆ
ನೋಡಪ್ಪ, ಅದೇನದು?
ಪಾರ್ಕಿಂಗ್ ವ್ಯವಸ್ಥೆ ಪಾರ್ಕಿಂಗ್ ಶುಲ್ಕ 20 ರೂಪಾಯಿ ಮಾಡಿದ್ದಾರೆ.
ನಮ್ಮ ಹಾಸ್ಪಿಟ್ಲ್ ಹೊರಗಡೆ ಪಾರ್ಕಿಂಗ್ ಜನ ತಗೊಳ್. ಒಂದು ನಿಮಿಷ, ಹೊರಗಡೆ ಪಾರ್ಕಿಂಗಿಗೆ ಪಾರ್ಕ್ ಮಾಡಿ ಬಂದ್ರೆ ಅವ್ರು ಪಾರ್ಕಿಂಗ್ ದುಡ್ಡು ತಗೋತಾ ಇದ್ದಾರೆ ಅಂತ
ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡಿದ್ರೆ ಸರ್, ಆಸ್ಪತ್ರೆ ಆವರಣದಲ್ಲಿ, ಹೊರಗಡೆ ಸರ್.
ಏ ಅದು ನೋಡೋದು, ಸರ್ಚ್ ಮಾಡೋದು, ಅದು ನೋಡ್ತೀನಿ, ನಾನು ನೋಡ್ತೀನಿ.
ಲ್ಯಾಬ್ ವಿಚಾರನೂ ಅಷ್ಟೇ ಸರ್.
ಖಾಸಗಿ ಆಂಬ್ಯುಲೆನ್ಸ್ ವಿಚಾರಕ್ಕೆ ಬಂದಾಗ ಸರ್,
ನನಗೆ ಯಾಕೆ ಪಾರ್ಕಿಂಗ್ನವ್ರು ಯಾರೂ ಹೇಳಲಿಲ್ಲ ನನಗೆ, ಅದರಿಂದ ಅದು ಗೊತ್ತಾಗಲಿಲ್ಲ.
ಅದು ಮಾಡಿಸ್ತೀವಿ.
ಸರ್, ಆಮೇಲೆ ಆಂಬುಲೆನ್ಸ್ ವಿಚಾರ ಸರ್, ಇಲ್ಲಿ ಖಾಸಗಿ ಆಂಬುಲೆನ್ಸ್ ಅವ್ರದ್ದು ದಂಧೆ ನಡೀತಿದೆ.
ಆಮೇಲೆ
ಸರ್ಕಾರಿ ಆಂಬುಲೆನ್ಸ್ಗಳು ಸಿಗೋದಿಲ್ಲ. ಅವ್ರು ಹೇಳ್ದಷ್ಟು ರೇಟ್ ಕೊಟ್ಟರೆ ಮಾತ್ರನೇ ತಗೊಂಡು ಹೋಗ್ತಾರೆ.
ಇಲ್ಲ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ.
ಆಂಬುಲೆನ್ಸ್ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ 108 ಮಾಡ್ತಾ ಇದ್ದಾರೆ. ಅದು 108 ಮಾಡ್ತಾ ಇದ್ದಾರೆ ಹೊಸದಾಗಿ
108 ಇದೆಯಲ್ಲ, ಆ ಆಂಬುಲೆನ್ಸ್ಗಳೆಲ್ಲ ಇದ್ದಾವೆ.
ರೀಸ್ಟಾರ್ಟ್ ಮಾಡ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್.
ಯಾವುದು ಮತ್ತೆ ಫ್ರೀಯಾಗಿ ಆಂಬುಲೆನ್ಸನ್ನು ಉಪಯೋಗಿಸ್ತಾರೆ.
ಎಲ್ಲ ಖುಷಿಯಿಂದ ಹೇಳ್ತಾ ಇದ್ದಾರೆ.
ವಾಣಿ ವಿಲಾಸ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ, ಟ್ರಾಮಾ ಸೆಂಟರ್ಗೂ ಕೂಡ ಹೋಗಿದ್ದೆ. ಇಲ್ಲಿ ಒಂದು ದಿನಕ್ಕೆ 40ಕ್ಕೂ ಹೆಚ್ಚು ಡೆಲಿವರಿಗಳಾಗ್ತವೆ.
ಡೆಲಿವರೀಸ್ ಆಗ್ತಾ ಇದೆ.
ಬಟ್ ಎಲ್ಲ ಡೆಲಿವರಿಗಳು ಕೂಡ
ಇಲ್ಲಿಂದ ಯಾರು ಹೋಗಲ್ಲ, ಎಲ್ಲ ಕಡೆ ರಾಜ್ಯಾದ್ಯಂತ ಬರ್ತಾರೆ.
ಅದು ರಾಜ್ಯ ಇಡೀ ದೇಶದ ಜನ ಮತ್ತೆ ಬೇರೆ ಬೇರೆ ರಾಜ್ಯಗಳ ಜನ ಎಲ್ಲ ಬರ್ತಾರೆ ಇಲ್ಲಿ. ಸೊ ಅದಕ್ಕೆ
ಓವರ್ ಕ್ರೌಡಿಂಗ್ ಇದೆ,
ಓವರ್ ಕ್ರೌಡ್ ಇರೋದ್ರಿಂದ ಹೆಚ್ಚು ಮಾಡಬೇಕಾದಂಥ ಅಗತ್ಯ ಇದೆ.
ಸಿಬ್ಬಂದಿಯ ಕೊರತೆ ಇದೆಯಲ್ಲ ಸರ್?
ಡಾಕ್ಟರ್ಗಳು ಭರ್ತಿ ಮಾಡ್ತೀವಿ. ಡಾಕ್ಟರ್ಗಳು ವಾಣಿ ವಿಲಾಸ ಇದರಲ್ಲಿ
ಸಮಸ್ಯೆಗಳು ಸಿಕ್ಕಾಪಟ್ಟೆ.
ಸಮಸ್ಯೆಗಳು ನೀವು ಹೇಳ್ತಾ ಇದ್ದೀರಿ, ಪೇಷಂಟ್ಗಳು ಹೇಳಲಿಲ್ವಲ್ರಿ?
ಯಾರು ಇಲ್ಲೇ ಇದ್ದಾರೆ ಕೇಳೋಣ. ಆಸ್ಪತ್ರೆ ಬೇಕಿದ್ರೆ ಇಲ್ಲೇ ಇದ್ದಾರೆ ಪೇಷಂಟ್ಸ್, ಕೇಳೋಣ.
ಇಲ್ಲೇ ಬರ್ರಿ, ಪೇಷಂಟ್ ಕೇಳೋಣ ಬರ್ರಿ. ಏ ನಿಮ್ಮ ಎದುರಿಗೆ ಕೇಳ್ತೀನಿ ಬರ್ರಿ.
ಏ ನಮ್ಮ.